ಹಾಸನ ತಾಲೂಕಿನ ಎತ್ತಿನಕಟ್ಟೆ ಗ್ರಾಮದಲ್ಲಿ ಗುರುಪೂರ್ಣಿಮೆ ಪ್ರಯುಕ್ತ ನಡೆದ ಪಾದಪೂಜೆ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮಠದ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ ಭಾಗವಹಿಸಿ ಒಳಗಿನ ಮನಸ್ಸು ಶುದ್ಧವಾಗಿದ್ದರೆ ಸೇವೆ ಶ್ರೇಷ್ಠವಾಗ್ತದೆ ಎಂದು ಹೇಳಿದರು. ಶಾಶ್ವತತೆಯ ಕಡೆ ಗಮನ ಹರಿಸಲು ಶಿಸ್ತಿನೊಂದಿಗೆ ಸಮಾಜಮುಖಿ ಕಾರ್ಯ ಮಾಡಬೇಕೆಂದು ಉಪದೇಶಿಸಿದರು.
ಗ್ರಾಮದಲ್ಲಿ ಗುರುಪೌರ್ಣಿಮೆಯ ಮುಂದುವರೆದ ಭಾಗವಾಗಿ ಎರಡನೇ ದಿನದ ನಂತರದಲ್ಲಿ ನಡೀತಾ ಇರ್ತಕ್ಕಂಥ ಪವಿತ್ರ ಸತ್ಸಂಗದ ಈ ಗಳಿಗೆಯಲ್ಲಿ ಕ್ಷೇತ್ರಾಧಿದೇವತೆ ಕಾಲಭೈರವೇಶ್ವರ ಸ್ವಾಮಿಯ ಸ್ಮರಣೆಯನ್ನು ಮಾಡಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಯುಗಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸಾನಮಿಸಿ ವೇದಿಕೆಯಲ್ಲಿ ಉಪಸ್ಥಿತ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನದ ಹಾಸನ ಮತ್ತು ಕೊಡಗು ಜಿಲ್ಲೆಯ ಒಟ್ಟು ಸೇವಾ ಕೈಂಕರ್ಯವನ್ನು ಧಾರ್ಮಿಕ ಆಧ್ಯಾತ್ಮಿಕ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶ್ರೀ ಶಂಭುನಾಥ ಸ್ವಾಮಿಗಳ ಉಪಸ್ಥಿತಿ ಇದೆ. ಈಗ ತಾನೇ ಸ್ವಾಮಿಗಳು ಹಾಡಿದರು, ಅವರು ಕೂಡ ನಿಮ್ಮ ಗುರುಪೀಠದ ಪರಂಪರೆಯ ಒಂದು ಭಾಗವೇ. ಒಳ್ಳೆ ಹಾಡನ್ನು ಹೇಳಿದ್ರಲ್ವಾ, ಚೆನ್ನಾಗಿ ಹಾಡಿದರು. ಅಷ್ಟೇ ಹತ್ತಿರದಲ್ಲಿ ಹಾಡೋದು ನಮಗೆ ಕಷ್ಟ. ಯಾಕವ್ರು ಅಷ್ಟು ಜೋರಾಗಿ ಹಾಡಿದ್ರು ಸ್ವಾಮಿಗಳು ಯಾಕೆ ಹಿಂಗೆ ಸಣ್ಣ ಮಾತನಾಡ್ತಾರೆ ಅಂತ ಕೇಳಕ್ಕೆ ಹೋಗ್ಬೇಡಿ. ಅವರು ಆ ಕೈಲಾಸನಾಥ ಸ್ವಾಮಿಗಳು ಅಂತ. ಓಕೆ, ನನ್ನ ಹಿಂದೆ ಶಿವಪುತ್ರನಾಥ ಸ್ವಾಮಿಗಳ ಉಪಸ್ಥಿತಿಯೂ ಇದೆ ಮತ್ತು ನಮ್ಮೆಲ್ಲರ ಪ್ರೀತಿಯ ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿರ್ತಕ್ಕಂಥ ಪ್ರೀತಿಯ ರಘು ಕೊಡ್ತಿದ್ದಾರೆ. ನಾವೆಲ್ಲ ಇಲ್ಲಿಗೆ ಬರಲಿಕ್ಕೆ ನೀವೆಲ್ಲರೂ ಕೂಡ ಕಾರಣನೇ. ಆದರೆ ನಿಮ್ಮೆಲ್ಲರ ಒಂದು ಪ್ರತಿನಿಧಿಯಾಗಿ ನಿಮ್ಮ ಧ್ವನಿಗೆ ಶಕ್ತಿಯಾಗಿ ನಮ್ಮನ್ನು ಇಲ್ಲಿಗೆ ಕರೆತರಲಿಕ್ಕೆ ಬರಲಿಕ್ಕೆ ಮೂಲ ಕಾರಣೀಕರ್ತರಾದಂಥವರು ನಮ್ಮ ಬಾಲಕೃಷ್ಣ ಅವರು. ಇದೇ ಸಂದರ್ಭದಲ್ಲಿ ಶಿವರಾಮೇಗೌಡರನ್ನು ಕೂಡ ನಾವು ನೆನಪು ಮಾಡಿಕೊಳ್ಳಿಕ್ಕೆ ಇಷ್ಟಪಡ್ತೇವೆ. ಅವರ ಸ್ಮರಣೆಯನ್ನು ಕೂಡ ಇಲ್ಲಿ ಮಾಡಿ ಬಂದಂಥ ಎಲ್ಲ ಊರಿನ ಹಿರಿಯರೇ, ಪ್ರೀತಿಯ ತಾಯಂದ್ರೆ, ಆ ಪ್ರೀತಿಯ ಮಕ್ಕಳೇ, ನಮ್ಮ ಮಾಧ್ಯಮದ ಹುಡುಗರು, ನಮ್ಮ ಮಾಧ್ಯಮ ವೃಂದದವರು ಬಂಧುಗಳು ಬಂದಿದ್ದಾರೆ, ನಿಮ್ಮನ್ನು ಕೂಡ ನೆನಪು ಮಾಡಿಕೊಂಡು ಈ ಹೊತ್ತಿನಲ್ಲಿ ಇಷ್ಟೊಂದು ದಿವ್ಯ ಮೌನದಲ್ಲಿ ಕುಳಿತಿರ್ಬೇಕಾದ್ರೆ ಮಾತು ಅರ್ಥ ಕಳ್ಕೊಳ್ತಾರೆ. ಯಥಾವಾಚೋ ನಿವರ್ತಂತೆ.
ಜೆಡಿಎಸ್ ಮುಖಂಡ ಬಾಲಕೃಷ್ಣ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸ್ವಾಮೀಜಿಗಳ ಆಗಮನದಿಂದ ಗ್ರಾಮದಲ್ಲಿ ಹಬ್ಬದ ವಾತಾವರಣವಿತ್ತು.
ಇದ್ದಾರೆ. ಗುರು ಪರಿವಾರದಲ್ಲಿ ಸಮೇತವಾಗಿ ಆಗಮಿಸಿರ್ತಕ್ಕಂಥ ಆ ಗುರುಗಳನ್ನು ಕೂಡ ಈ ನಮ್ಮ ಹಾಗೆಯೇ Namma Hassan ಕ್ಷೇತ್ರ ರಘುಗೌಡರವರು ಕೂಡ ಈ ನಮ್ಮ ಪೂರ್ವಕವಾದಂತಹ ಸ್ವಾಗತವನ್ನ ಗ್ರಾಮಸ್ಥರ ಪರವಾಗಿ ಹಾಗೂ ಇಲ್ಲಿ ಎಲ್ಲರ ಪರವಾಗಿ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಅವರಿಗೆ ಕೋರ್ತಾ ಇದ್ದಾರೆ.